ಇಲ್ಗೋ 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 ಇಲ್ಗೋ. ಅಯ್ಯೋ ಬೇಗ ಬರ್ಲಿ. ಫ್ರೆಂಡ್ಸ್, ನಿಂಗೊಂದು ರಹಸ್ಯ ಹೇಳ್ಬೇಕು.
ಏನು?
ಎಲ್ಲ ಹುಡುಗಿಯರಿಗೆ, ಸಾರಿ, ಎಲ್ಲ ಹುಡುಗರಿಗೆ ಮೋಸ ಮಾಡೋರು ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ.
ಏನ್ ಮೋಸ ಮಾಡಿದ್ದಾರೆ ತಾತ?
ಏನ್ ಮೋಸ ಮಾಡಿದಾರೋ, ನಮ್ಮಂತ ಹುಡುಗರ್ನ ಹಾರ್ಟ್ ಬ್ರೇಕ್ ಬ್ರೇಕ್ ಮಾಡ್ಬಿಟ್ಟಿದ್ದಾರೆ.
ಅಯ್ಯೋ, ಹೇಳೋದ್ ಹೇಳ್ತಾ ಇದೀಯಾ, ಕರೆಕ್ಟ್ ಆಗಿ ಹೇಳಿ ಏನು ಅಂತ.
ಅಯ್ಯೋ ಅದೇನೋ ಪಾರ್ಲರ್ ಅಂತಾರಲ್ಲ, ಸುಣ್ಣ ಗಣ್ಣ ಗಳಿಯಾರು ಇವ್ರೇನೆ.
ಹಂಗೆಲ್ಲ ಅನ್ಬಾರ್ದು ತಾತ, ಬ್ಯೂಟಿ.
ಅಯ್ಯೋ ಸುಮ್ಮನೆ ಸುಣ್ಣ ಗಣ್ಣ ಗಳದ್ಬಿಟ್ಟು ನಮ್ ಘಾಟ್ ಕೇಳ ಮಾಡ್ಬಿಡ್ತಾರೆ.
ಹಾ.
ಮುಖ ತೊಳೆದ್ಮೇಲೆ ನೋಡಕ್ಕೂ ಆಗಲ್ಲ ಹುಡುಗಿರ್ನ.
ಅಯ್ಯೋ, ಹಂಗೆಲ್ಲ ಅನ್ಬಾರ್ದು ತಾತ. ನೋಡಿ, ಏನಾದ್ರು ಹೇಳಿ. ನಿಮ್ ತಾ- ತಾತ ಹಿಂಗ್ ಮಾತಾಡ್ತಾವ್ರೆ.
ತಾತ, ಸುಣ್ಣ ಬಣ್ಣ ಅಲ್ಲ ಅದು, ಅದು ಮೇಕ್ ಓವರ್ ಅಂತ ಹೇಳ್ತಾರೆ.
ಮತ್ತೆ ಏನದು? ಓ ಮೇಕ್ ಓವರ್.
ಹೌದು,
ಓಕೆ, ಇವಾಗ ಮೇಕ್ ಓವರ್ ಹೆಂಗ್ ಹೆಂಗ್ ಮಾಡ್ತೀಯ ಟ್ರಯಲ್ ಹೇಳ್ಕೊಡಮ್ಮ.
ನೀವ್ ದರ್ಶನ ನೋಡಿ ಇವತ್ ಬರ್ಡೇಗ್ ಬಂದಿದ್ದೀರಾ, ಅವ್ರ ಮಮ್ಮಿ ನೋಡಿ, ಅವರು ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದಾರೆ.
ಮಿಂಚುತ್ತವ್ರೆ, ಒಣ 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 ಅಂತ ಮಿಂಚ್ತವ್ರೆ.
ಆ ಮತ್ತೆ ಯಾವ ತರ?
ಯಾವ್ದೋ ಒಂಥರ ಉತ್ತರ ಕರ್ನಾಟಕ ಭಾಷೆ ಗೊತ್ತಾಗಲ್ಲ ನಿನ್ಗೆ.
ಓ ಹೌದು ಹೌದು, ನನ್ಗೂ ಗೊತ್ತು.
ನೋಡಿ ಫ್ರೆಂಡ್, ಇವ್ರು ಎಷ್ಟೊಂದು ನ್ಯಾಚುರಲ್ ಆಗಿದ್ದಾರೆ.
ಹೌದು,
ಹೇಳಮ್ಮ, ಇವಾಗ ನೀನ್ ಮೇಕಪ್ ಹೆಂಗ್ ಮಾಡ್ತೀಯ ಅಂತ. ನನ್ ಮೇಕಪ್ ಮಾಡ್ಬೇಕು ಇವಾಗ ಏನೇನ್ ಮಾಡ್ತೀಯ ಹೇಳು.
ನಿಮ್ಗೇನ್ ಬೇಕು?
ಎಲ್ಲ ಬೇಕು, ಏನೇನ್ ಮಾಡ್ತೀಯ ಹೇಳು.
ನಿಮ್ಗೆ ಮದ್ವೆ ಗಂಡ ತರ ರೆಡಿ ಆಗ್ಬೇಕಾ?
ಅಯ್ಯೋ ಮೊದ್ಲು ಈ ಗಿಳಿ ಕೂದಲನ್ನ ತೆಗೆದ್ಬಿಡು.
ನಿಮ್ಗೆ ಇದೇ ಚೆನ್ನಾಗ್ ಕಾಣಿಸ್ತಾ ಇರೋದು.
ನಿಜ.
ಹೌದು
ಅಯ್ಯೋ ಯಾರು ಹುಡುಗಿನೇ ಗೀಳ್ತಾ ಇಲ್ಲ ಗಿಳಿ ಕೂದ್ಲು.
ಹೌದು. ಏ ಅಜ್ಜಿ ಬಿದ್ದಿದಾರಲ್ಲ, ಸಾಕಲ್ವಾ?
ಅಜ್ಜಿ, ಅಯ್ಯೋ ಅಜ್ಜಿ ಯಾವಾಗ ಗೀಳ್ತಾನೆ ಇರ್ತಾಳೆ. ಗೇಡಿ ಹುಡುಗಿನ್ ಬೇಕಲ್ಲಮ್ಮ.
ಬೇರೆ ಹುಡುಗರು ನಿಮ್ಮ ನೋಡಿದ ತಕ್ಷಣ ಫಿದಾ ಆಗ್ತಾರೆ ಹಿಂಗೇನೆ.
ಅಯ್ಯೋ ಯಾವ್ದಾದ್ರು ಒಂದ್ ಹುಡುಗಿ ನಂಬರ್ ಕೊಡು.
ಯಾವ ಹುಡುಗಿ ನಂಬರ್ ಬೇಕು?
ಯಾವ್ದಾದ್ರು ಒಂದ್ ಹುಡುಗಿ ಚೆನ್ನಾಗಿರ್ಬೇಕು, ಮದುವೆ ಮಾಡ್ಕೊಂತೇನೆ.
ಅಜ್ಜಿ ಹೆಸರೇನ್ ಹೇಳಿ?
ಶಾಂತಮ್ಮ.
ಶಾಂತಮ್ಮ ನಂಬರ್ ಕೊಡ್ಲಾ?
ಅಯ್ಯೋ ಗಡ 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 ಬಡಿತಾಳೆ.
ಯಾಕೆ?
ಅಯ್ಯೋ ಸುಮ್ಮನೆ ನಾನು ಒಳ್ಳೆ ಹುಡುಗ.
ಓ ಮತ್ತೆ ನಂಬರ್ ಕೇಳಿದ್ರಿ?
ಶಾಂತಮ್ಮ, ನನ್ ಯಾವ ಹುಡುಗಿನ ಬೇಡ, ನೀನ್ ಒಬ್ಳೇ ಸಾಕು.
ಎಲ್ಲ.
ಮತ್ ನಂಬರ್ ಕೇಳಿದ್ರಿ?
ಅಯ್ಯೋ ಸುಮ್ಮನೆ ಕೇಳ್ದೆ ತಮಾಷೆಗೆ.
ಏ ಇಲ್ಲ, ನಾನು ಹಾಕೊಡ್ತೀನಿ ರೀ ಶಾಂತಮ್ಮ ಅಜ್ಜಿಗೆ.
ಅಯ್ಯೋ ಬೇಡ ಬೇಡ ಬೇಡ, ಆ ಬೇಡ ಪ್ಲೀಸ್.
ಯಾಕೆ?
ಅಜ್ಜಿ ಹೊಡಿತಾಳೆ, ಅಜ್ಜಿ ಚೆನ್ನಾಗಿಲ್ಲ.
ಏನಕ್ಕೆ?
ಶಾಂತಮ್ಮ ನಿನ್ಗೊಂದ್ ಹೊಸ ಸೀರೆ.
ಓ ಚೆನ್ನಾಗಿಲ್ಲ.
ಶಾಂತಮ್ಮ ನೋಡು, ನಿನ್ಗೋಸ್ಕರ ಒಂದ್ ಮೇಕಪ್ ಆರ್ಟಿಸ್ಟ್ ನ ಕರ್ಕೊಂಡ್ಬಿಟ್ಟು ಬಂದಿದ್ದೇನೆ ನೋಡಿ ಇವ್ರೆ.
ಹೌದಾ?
ಎಸ್
ಅಜ್ಜಿಗೆ ಅಜ್ಜಿಗೆ ಮೇಕ್ ಓವರ್ ಮಾತ್ರ ಮಾಡದಾ?
ಎಸ್ ಮಾಡಿ ಮಾಡು, ಒಳ್ಳೆ ತರ ರೆಡಿ ಮಾಡ್ಬಿಟ್ಟು ಕೊಡು.
ನಿಮಗ್ ಬೇಡ್ವಾ? ಇಬ್ರಿಗೂ ಮದ್ವೆ ಮಾಡ್ಸೋಣ ಮತ್ತೆ.
ಮತ್ತೆ ಎಷ್ಟನೇ ಆನಿವರ್ಸರಿ?
ಹಾ, ಎಷ್ಟನೇ ಆನಿವರ್ಸರಿ ನಿಮ್ದು?
ತೊಂಬತ್ತೆಂಟನೇ ಆನಿವರ್ಸರಿ.
ಹಂಗಾದ್ರೆ ನೂರಕ್ ಮಾಡೋಣ ಬಿಡಿ.
ನೂರಕ್ಕೆ ಸೆಂಚುರಿ ಕ್ರಿಕೆಟ್ ತರ.
ಹಾ ಓ ಹೌದು.
ಅಷ್ಟೊತ್ತಲ್ಲಿ ನೆಗದ್ ಬಿದ್ದೋಗ್ಬಿಡ್ತೀನೇನೋ ಅನ್ಸ್ತಾ ಇದೆ.
ಓ ಇನ್ನ ಇರಲ್ಲ, ಇನ್ನ ಮೊಮ್ಮಕ್ಳೆಲ್ಲ ನೋಡ್ಬೇಕಲ್ಲ ನೀವು.
ಇನ್ನ ಇರಲ್ಲ. ಎಸ್ ದೊಡ್ಡ ದೊಡ್ಡ ಮಕ್ ಏ ಇಲ್ಲ, ಇನ್ನ ಮಕ್ಳು ನೋಡ್ಬೇಕು.
ಹೌದಾ?
ಎಸ್, ಇನ್ನು ಚಿಕ್ಕ ಮೊಮ್ಮಕ್ಳು ಬೇಡ.
ಎಷ್ಟು ಏಜ್ ನಿಮ್ದು?
ಯಾವ ಏಜ್ ಇಷ್ಟ ಎಷ್ಟೇ ನಂಗ ಏಜ್ ಎಲ್ಲ ಕೇಳ್ಬಾರ್ದು.
ಹೇಳಿ ತಾತ, ಪರವಾಗಿಲ್ಲ
ಅಯ್ಯೋ ಗಡ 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 ಗಡ
ಪರವಾಗಿಲ್ಲ ಹೇಳಿ ತಾತ.
ಗಿಡ.
ಯಾಕೆ
ಪ್ಲೀಸ್. ಓಕೆ, ದರ್ಶನ್ ಬಗ್ಗೆ ಏನಾದ್ರು ಹೇಳು.
ದರ್ಶನ್ ಆಕ್ಚುಲಿ ದರ್ಶನ್ ನನ್ಗೆ ತುಂಬಾ ಒಳ್ಳೆ ಫ್ರೆಂಡು. ಗಿರ್ಜಕ್ಕಾಯಿಂದ ಪರಿಚಯ ಆಗಿದ್ದವರು. ಅವ್ರ ಬರ್ಡೇಗೆ ಮತ್ತೆ ಅವ್ರ ಮಮ್ಮಿಗೆ ಮೇಕಪ್ ಬೇಕು ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನಾನು ಅವರಿಗೆ ಮೇಕ್ ಓವರ್ ಮಾಡಿದ್ದೀನಿ.
ಫ್ರೆಂಡ್ಸ್ ನೋಡಿ, ತುಂಬಾ ಚೆನ್ನಾಗಿ ಮೇಕ್ ಓವರ್ ಮಾಡ್ತಾರೆ. ನಿಮ್ಗೆ ಯಾರಾದ್ರೂ ಬೇಕು ಅಂದ್ರೆ ನನ್ ಮೊಮ್ಮಗಳು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕರ್ರಗಿದ್ದಾರನ್ನ ಬೆಳ್ಳಗ್ ಮಾಡ್ತಾಳೆ, ಬೆಳ್ಳಗಿದ್ದಾರನ್ನ ಕರ್ರಗ್ ಮಾಡ್ತಾಳೆ. ಒಟ್ನಲ್ಲಿ ಮಾಡಲ್ಲ?
ಆಗಲ್ಲ. ಆಗಲ್ಲ.
ಆಗಲ್ಲ.
ಹಾಗಲ್ಲ. ಅವ್ರ ಸ್ಕಿನ್ ಟೋನ್ ಏನಿದೆ, ಅವ್ರ ನ್ಯಾಚುರಲ್ ಲುಕ್ ಕೊಡೋದು ನಾವು.
ಯಾಸ್, ನೋಡಿ ಫ್ರೆಂಡ್ಸ್, ನೀವು ಏನಾದ್ರೂ ನಿಮ್ ಮದುವೆ ಫಂಕ್ಷನ್ ಅಲ್ಲಿ, ಎಲ್ಲ ಫಂಕ್ಷನ್ ಅಲ್ಲಿ ಕಳ ಕಳ ಹೊಳಿಬೇಕು ಅಂದ್ರೆ
Make over Aradhya.
Make over ಅವರೇ ಅದನ್ನ ಕಾಂಟ್ಯಾಕ್ಟ್ ಮಾಡಿ, ಡಿ ಎಂ ಮಾಡಿ. ಇನ್ಸ್ಟಾಗ್ರಾಮ್ ಐಡಿನ ಹಾಕಿರ್ತೀನಿ,
Okay.
D M ಮಾಡಿ ಫ್ರೆಂಡ್ಸ್, ಮರಿಬೇಡಿ. Okay.
Okay, once again happy birthday Darshu bro.
O ಮಾತಾಡಿ.
And look look ಅಂದ್ರೆ ಫುಲ್ ಖುಷಿಯಾಗಿರಿ, ಯಾವಾಗ್ಲೂ ಚೆನ್ನಾಗಿರಿ ಹೇಳ್ತಾ. ಇವಾಗ ಹದಿನೆಂಟು ವರ್ಷ ಆಗಿದೆ, ಇನ್ನ ಇಪ್ಪತ್ತೆಂಟು ವರ್ಷ ಆದ್ರೂ ಕೂಡ ನಿಮ್ ನೇಮ್ ಹಾಗೆ ಇರ್ಬೇಕು. ಫುಲ್ ಆರಾಮಾಗಿರಿ, ಓಕೆನಾ? ಗಾಡ್ ಬ್ಲೆಸ್ you. ಬಾಯ್ ತಾತ.
ಬಾಯ್.
ಬಾಯ್.
ಏನೋ ಹಿಂಗತ್ರ ಸಾಂಗ್ ಹೇಳು.
ಬೇಡ ತಾತ.
ಪ್ಲೀಸ್.
ಬೇಡ ತಾತ.
ನಿಂಗೆ ಹಣ್ಣಿನಂತ ಹುಡುಗಿ ಬಂದು ನೋಡು ಈ ಹಾಡು. ಅಯ್ಯೋ, ಎಷ್ಟ್ ಚೆನ್ನಾಗವ್ರೆ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾರೆ. ಅಯ್ಯೋ, ಅಂದೇ ದೃಷ್ಟಿ ಆಗ್ಬಿಡುತ್ತೆ. ಏನ್ ಹೆಸರು?
ನನ್ನ ಹೆಸರು ಭಾರತಿ ಅಂತ.
ಭಾರತಿ, ಭಾರತ. ನೋಡಿ ಎಷ್ಟ್ ಚೆನ್ನಾಗ್ ಭಾರತಿ. ಭಾರತಿ ಅವ್ರು ಏನ್ ಕೆಲಸ ಮಾಡೋದು?
ನಾನು ಹೌಸ್ ವೈಫ್.
ಹೌಸ್ ವೈಫ್ ಅಂತದ್ದೇ ಇಲ್ಲ, ಮಾಡೆಲ್ ತರ ಇದ್ದೀರಾ. ಅಯ್ಯೋ.
Thank you ತಾತ.
ಭಾರತಿ ಅವರೇ, ನಿಮ್ ಮೇಲೆ ನಾನು ಕ್ರಶ್ ಆಗ್ಬಿಡ್ತು.
ಅಯ್ಯೋ, ನನ್ ಮದ್ವೆ ಆಗಿದೆ ತಾತ.
ಮದ್ವೆ ಆಗಿದ್ದೀನ? ಇನ್ನು ಚಿಕ್ಕ ಹುಡುಗಿ ತರ ಕಾ- ಆ?
ಆ ಇಬ್ರು ಮಕ್ಳಿದಾರೆ. ಇಬ್ರು ಮಕ್ಳಿದಾರೆ.
ನೋಡಿ ಫ್ರೆಂಡ್, ಸುಳ್ಳು ಹೇಳ್ತಾರೆ, ಚಿಕ್ಕ ಹುಡುಗಿ ತರ ಕಾಣಿಸ್ತಾಳೆ. ಅಯ್ಯೋ, ಮಕ್ಳಿದಾರ?
ಇಬ್ರು ಮಕ್ಳಿದಾರೆ ತಾತ.
So sad. ನಾನ್ ಇನ್ನೂ ಸಿಂಗಲ್ ಗೊತ್ತಾ?
ಯಾಕೆ ತಾತ ಇನ್ನು ಮದ್ವೆ ಆಗಿಲ್ಲ?
ಇನ್ನು ಮದುವೆ ಆಗಿಲ್ಲ, ಹುಡುಗಿ ಹುಡುಕ್ತಾ ಇದ್ದೀನಿ.
ಯಾಕೆ ಇನ್ನು ಸಿಕ್ಕಿಲ್ಲ ತಾತ? ಇಷ್ಟು ಸ್ಮಾರ್ಟ್ ಆಗಿದ್ದೀರಾ.
ನಿಂಗ್ ತರ ಸ್ಮಾರ್ಟ್ ಆಗಿರಕ್ಕಂತ ಹುಡುಗಿ ಇನ್ನು ಯಾವ ಸಿಕ್ಕಿಲ್ಲ.
ಮತ್ ಮನೇಲಿರೋದು ಯಾರು ತಾತ? ವಿಡಿಯೋ ಅಜ್ಜಿಗೆ ತೋರಿಸ್ತೀನಿ.
ಅಯ್ಯೋ ಶಾಂತಮ್ಮ, ಶಾಂತಿ.
ಓ ತಾತ, ತುಂಬಾ ಸುಳ್ಳು ಹೇಳ್ತಾರಾ?
ಅಯ್ಯೋ.
ತುಂಬಾ ಸುಳ್ಳು ಹೇಳ್ತೀರಾ ತಾತ ನೀವು.
ಅಯ್ಯೋ, ವಯಸ್ಸಾಯ್ತಲ್ಲ, ಮರೀನ್ ಕಾಯಿಲೆ ಇದ್ದಮ್ಮ.
ವಯಸ್ಸಾಗೋಗಿದೆ.
ನಾನೇನೋ ಸುಳ್ಳು ಹೇಳ್ತಾ ಇಲ್ಲ. ಓಕೆ, ಮ್ಯಾಟ್ರ್ ಬರೋಣ. ದರ್ಶನ್ ಬಗ್ಗೆ ಏನಾದ್ರು ಹೇಳಮ್ಮ.
ದರ್ಶನ್ ನನ್ಗೆ ಮೂರು ವರ್ಷದಿಂದ ಪರಿಚಯ. ಆ ನನ್ ತಮ್ಮನ್ ತರಾನೇ ಅವನು. ಪರಿಚಯ ಆದಾಗಿಂದನು ಒಳ್ಳೆ ಬಾಂಡಿಂಗ್ ಇದೆ ಇಬ್ರಲ್ಲೂ.
ಸೊ ದರ್ಶನ್ ಅಲ್ಲಿ ಇರಕ್ಕಂತ ಯಾವ ಗುಣ ತುಂಬಾ ಇಷ್ಟ ಆಗುತ್ತೆ?
ಹೆಲ್ಪಿಂಗ್ ನೇಚರ್ ತುಂಬಾ ಇದೆ.
Helping nature.
ಹ್ಮ್.
Darshan, ನನ್ಗೊಂದ್ ಹತ್ತು ಕೋಟಿ ಕೊಡು.
<laughs>
ಬೇಡ ನಾಟಕ ಹೇಳ್ತಾನೆ ತಾತ.
ನೋಡಿ, ನನ್ ಮೊಮ್ಮಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾನೆ.
ಹಾ ಹಾ
ತಾತನ್ಗೋಸ್ಕರ ಜುಜುಬಿ ಒಂದ್ ಹತ್ತು ಲಕ್ಷ ಕೊಡಕ್ಕಾಗಲ್ಲ?
ಏನ್ ಬೇಕು ತಾತ ಹುಡುಗಿ ನಿನಗೆ ಹತ್ತು ಲಕ್ಷ?
ಆ
ಏನಕ್ ಬೇಕು ಈ ವಯಸ್ಸಲ್ಲಿ ಹತ್ತು ಲಕ್ಷ ನಿಮ್ಗೆ?
ಏನಾದ್ರು ಮಾಡ್ಬೇಕಲ್ಲಮ್ಮ.
ಏನ್ ಮಾಡ್ಬೇಕು ಈ ಏಜ್ ಅಲ್ಲಿ?
ವಯಸ್ಸಾಯ್ತು, ಕಬ್ಬು ಕಾಟಿ ವಿಸ್ಕಿ ಗಿಸ್ಕಿ ರಂಗು ದಮ್ಮು ಎಲ್ಲ ಎಂಜಾಯ್ ಎಂಜಾಯ್ ಮಾಡ್ಬೇಕಲ್ಲ.
ಹಾ ಓ, ನೀವ್ ಪೋಲಿ ತಾತ ಆಗಿದ್ದೀರಾ.
ಜಾಲಿ ಜ ಹೊಡಿ ತಾತ ನಾನು. ಅಯ್ಯೋ, ವಯಸ್ಸಲ್ಲಿ ಏನು ಮಾಡಿಲ್ಲ, ಇವಾಗಾದ್ರೂ ಮಾಡೋಣ ಅಂತ.
ಹ್ಮ್
ವಯಸ್ಸಲ್ಲಿ ಏನು ಮಾಡಕ್ಕಾಗಿಲ್ಲ ಅಂದ್ರೆ ಇವಾಗ ಏನ್ ಮಾಡ್ತೀಯ ಬಿಡು ತಾತ.
ಹೊಟ್ಟೆ ಕಿಚ್ಚಿ ಹೊಟ್ಟೆ ಕಿಚ್ಚಿ ನೋಡಮ್ಮ ಹೆಂಗ್ ಹೊಟ್ಟೆ ಕಿಚ್ಚಿ ಕೊಡ್ತಾನೆ.
ಇರೋದೇ ಇದಂಗ್ ಹೇಳಿರೋದು.
ಆಯ್ತು ತಾತ, ನಾನ್ ದರ್ಶನ್ಗೆ ನಿಮ್ಗೆ ಕೊಡಿಸ್ತೀನಿ, ಎಂಜಾಯ್ ಮಾಡಿ ತಾತ.
ಆ ಎಂಜಾಯ್ ಅಲ್ಲಿ.
ಅದು ಅಜ್ಜಿ ಜೊತೆಗೆ ಹೋಗ್ಬೇಕು, ಅಜ್ಜಿ ಜೊತೆನೆ ಹೋಗ್ಬೇಕು ನೀವು.
ಅಯ್ಯೋ, ಗೋಲ್ಡ್ ಪೀಸ್ ನ ಯಾಕಮ್ಮ ಪದೇ ಪದೇ ನೆನೆಸ್ತೀಯ?
ನೀವು ಕೂಡ ಓಲ್ಡ್ ಇಂಜಿನಿಯರ್
ಅಜ್ಜಿ, ಈ ವಿಡಿಯೋನ ಕರೆಕ್ಟ್ ಆಗಿ ನೋಡಿ. ಓಲ್ಡ್ ಪೀಸ್ ಅಂತ ಬಿಟ್ಟು ತಾತ ಹೇಳ್ತಾ ಇದ್ದಾರೆ.
ಅಯ್ಯೋ, ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ. ನ್ಯೂ ಪೀಸ್ ಚೆನ್ನಾಗಳೆ, ರಂಗೆ ತರ ಇದ್ದಾಳೆ, ಶಿಲ್ಕಿ ತರ ಇದ್ದಾಳೆ. ನೀವು ನೋಡಕ್ ಚೆನ್ನಾಗಿಲ್ಲ.
ಮಾತ್ ಈಗಿರೋದಿಲ್ಲ
ಯಾರ್ಯಾರು ಅಗಿ ಯಾರ್ಯಾರು ಚೆನ್ನಾಗೇ ಇಲ್ಲ.
ಯಪ್ಪಾ. ಆ
ಒಂದ್ ಒಣ ಮೇಕಪ್ ಮಾಡ್ಕೊಂಡ್ಬಿಟ್ಟು ದೆವ್ವ ತರ ಕಾಣಿಸ್ತಾರೆ ಇಬ್ಬರು.
ತಾತ.
ಓ
ವಿಡಿಯೋ ರಿಟರ್ನ್ ಹಾಕ್ತೀನಿ ಇರು, ಅಜ್ಜಿ ತೋರಿಸ್ತೀನಿ.
ಅಯ್ಯೋ ಶಾಂತಮ್ಮ ನೋಡಿ ಏನೇನೋ ಅಂತಾನೆ.
ಹೆಸ್ರಿಗೆ ಮಾತ್ರ ಅಜ್ಜಿ ಹೆಸರು ಶಾಂತಮ್ಮ,
ಆ
ನಾನು ಅಯ್ಯೋ
ರಿಯಲ್ ಆಗಿ ದುರ್ಗಿ ತರ ಅವಳೆ. ಇದು ನಿನಗ್ ತೋರಿಸ್ತೀನಿ, ದೆವ್ವ ಬಿಡಸಕ್.
ಅಲ್ಲ, ಈಗ ಇದೆಲ್ಲ ಕೇಳಿಸ್ಕೊಳ್ಳಿ, ನಾನು ಹೊಗಳಿದೆಲ್ಲ ಕೇಳಿಸ್ಕೊಳ್ಳಿ, ಮನೆಗ್ ಹೋಗಿ ದುರ್ಗಿ ಅವತಾರ ತಗೊಂತಾರೆ. ಹಾ,
ಅಯ್ಯೋ ಸರಿ ಇಲ್ಲ ಗುರು, ಹುಡುಗಿಯರು ಸರಿ ಇಲ್ಲ, ಎಲ್ಲ ಹಾಕ್ಬಿಟ್ಟು ಬರ್ತಾರೆ.
ನಾನು ಹುರ್ಗಿ.
ಹುಡುಗಿಯರು ಸರಿ ಇಲ್ಲ. Yes, thank you so much. ನಿನ್ ಜೊತೆ ಮಾತಾಡ್ಬಿಟ್ಟು ತುಂಬಾ ಖುಷಿ ಆಯ್ತು. Thank you.
Thank you ತಾತ, ನನ್ಗೂ ತುಂಬಾ ಖುಷಿ ಆಯ್ತು.
ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ಕೋಕೋ. ನೋಡಕ್ ಎಷ್ಟ್ ಚೆನ್ನಾಗೋಳೆ. Thank you ಗಾಯ್. ನಿಖಿಲ್ ಗೌಡ, ಏನಪ್ಪ ಹೇಗಿದೀಯಾ?
ಹಾ, ಚೆನ್ನಾಗಿದ್ದೀನಿ.
ಚೆನ್ನಾಗಿದೀಯಾ? ಚೆನ್ನಾಗ್ ಓದ್ತಾ ಇದೀಯಾ ಇಲ್ಲ?
ಹಾ ಹಾ.
ಚೆನ್ನಾಗ್ ಓದ್ತಾ ಇದೀಯಾ? ಓಕೆ, ಯಾವ್ದಾದ್ರು ಒಂದ್ ಸಾಂಗ್ ಹಾಡ್ ನೋಡೋಣ, ಹೆಂಗ್ ಆಡ್ತೀಯಾ?
ಯಾವುದು ಗೊತ್ತಿಲ್ಲ.
ಯಾವ್ದಾದ್ರು ಒಂದ್ ಸಾಂಗ್ ಹಾಡು.
ಗೊತ್ತಿಲ್ಲ ನಂಗೆ.
ಸಾಂಗ್ ಗೊತ್ತಿಲ್ಲ? ಏನ್ ಗೊತ್ತ ಹೇಳಿ ನಿನ್ಗೆ, ಏನ್ ಆಡ್ತೀಯ ಹೇಳು. Rhyme twinkle twinkle little star ಹಾಡು.
ಏನು ಬರಲ್ಲ. ಬರಲ್ಲ.
ಅಯ್ಯೋ, ಇವತ್ತಿನ ಹುಡುಗರ್ಗೆ ಏನ್ ಮಾಡ್ಬೇಕು, ಏನ್ ಮಾಡ್ತೀಯ ಹೇಳು. ಒಂದ್ ಡೈಲಾಗ್ ಹೇಳು ನೋಡೋಣ.
ಯಾವ್ದು ಹೇಳಿ?
ಯಾವ್ದಾದ್ರು ಹೇಳು ಒಂದ್ ಡೈಲಾಗು.
ಗೊತ್ತಿಲ್ಲ.
ಗೊತ್ತಿಲ್ಲ? ಓ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಡೈಲಾಗ್. ಗೊತ್ತಿಲ್ಲ ಮತ್ತೆ
ಏನಿಲ್ಲ.
ಏನಿಲ್ಲ. ಓ very good very good very good. ನೋಡಿ ಫ್ರೆಂಡ್ಸ್, ನನ್ ಮೊಮ್ಮಗ ಎಷ್ಟೊಂದ್ ಚೆನ್ನಾಗಿ ಡೈಲಾಗ್ ಹೇಳ್ತಾನೆ. ಗೊತ್ತಿಲ್ಲ, ಏನಿಲ್ಲ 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 ಏನು ಇಲ್ಲ. ಮತ್ತೇನಿದೆ, ಹೆಂಗ್ ಆಡ್ತೀಯಾ ನಿಖಿಲ್?
ಹಾ,
ಏನೋ ಇಷ್ಟ ಚೆನ್ನಾಗಿದೀಯಾ, ಹ್ಯಾಂಡ್ಸಮ್ ಆಗಿದೆ, ಏನ್ ಮಾಡ್ತೀಯಾ?
ಜಿಮ್ಗೆ ಹೋಗ್ತೀನಿ.
ಜಿಮ್ ಹೋಗ್ತೀಯಾ? ಜಿಮ್ ಅಲ್ಲಿ ಏನೇನ್ ಮಾಡ್ತೀಯ ಹೇಳಪ್ಪ. ವರ್ಕೌಟ್ ಏನೇನ್ ವರ್ಕೌಟ್ ಮಾಡ್ತೀಯಾ?
ಹಾ, ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಎಲ್ಲ ವರ್ಕೌಟ್ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ನಂಗ್ ಮೊಮ್ಮಗಂತರ ಏನಾದ್ರೂನು ಹ್ಯಾಂಡ್ಸಮ್ ಆಗಿರ್ಬೇಕು ಅಂತಿಲ್ಲ ಅಂದ್ರೆ ಕೈ ತೋರ್ಸು, ಹಿಂಗೆ ಹಿಂಗ್ ತೋರ್ಸು, ಹಿಂಗೆ ಕೈ ತೋರ್ಸು. ನೋಡಿ ಫ್ರೆಂಡ್ಸ್, ಎಷ್ಟ್ ಚೆನ್ನಾಗಿದೆ. ನೀವು ಜಿಮ್ ಮಾಡಿ. ಮತ್ತೇನ್ ಮಾಡ್ತೀಯ ಹೇಳು.
ಆಕ್ಟಿಂಗ್ ಮಾಡ್ತೀಯಾ?
ಹಾ.
ಆಕ್ಟಿಂಗ್ ಮಾಡ್ತಾನೆ. ಮತ್ತೆ ಮಾಡ್ತೀಯಾ?
ಮಾಡೆಲ್.
ಮಾಡಲ್. ನೋಡಿ ಫ್ರೆಂಡ್ಸ್, ಎಷ್ಟ್ ಚೆನ್ನಾಗ್ ಅವನೇ ಹುಡುಗ, ಮಾಡ್ಲಿಂಗ್ ಮಾಡ್ತಾನೆ. ಮಾಡ್ಲಿಂಗ್ ಅಲ್ಲಿ ಏನ್ ಇಷ್ಟ?
Add shoot.
Add shoot. ನೋಡಿ ಫ್ರೆಂಡ್ಸ್, ನನ್ ಮೊಮ್ಮಗ ಇದ್ದಾನೆ. ಆಡ್ ಶೂಟ್ ಏನಾದ್ರು ಬೇಕು ಅಂದ್ರೆ ಕರ್ಕೊಂಡೋಗಿ, ಅದಲ್ಲ.
ಹಾ.
ಮತ್ತೆ ಒಂದ್ ಸಾಂಗ್ ಹಾಡು.
ನಾನು ಜಿಮ್ನಾಸ್ಟಿಕ್ ಕ್ಲಾಸ್ಗೆ ಹೋಗ್ತೀನಿ.
ಜಿಮ್ನಾಸ್ಟಿಕ್ ಕ್ಲಾಸ್ ಹೋಗ್ತಾನೆ, ಕಲ್ಟಿ ಎಲ್ಲ ಹೊಡಿತಾನೆ. ಕಲ್ಟಿ ಹೊಡಿತಲ್ಲ ಫ್ರೆಂಡ್ಸ್, ನಾಳೆಯಿಂದ ಒಂದ್ ಕಲ್ಟಿ ಹೊಡಿತಾನೆ.
ಹಾ.
ನಿಮ್ ಮುಂದೆ ಒಂದ್ ಗಿಡ ತೋರಿಸ್ತಾನೆ. ಇವತ್ತು ಗಿಡ ಹುಷಾರಾಗಿ ಹೊಡಿಯಲ್ಲೇ.
ಆಯ್ತು.
ಆಯ್ತು. ತುಂಬಾ ನಾಚ್ಕೊಂತಾನೆ ಚಿಕ್ಕ ಹುಡುಗ ಫ್ರೆಂಡ್ಸ್, ಏನು ತಿಳ್ಕೊಬೇಡಿ.
ಹ್ಯಾಪಿ ಬರ್ತ್ಡೇ ದರ್ಶನ್ ಅಣ್ಣ.
Three five nine nine.
Four six eight ten.
ಏನ್ ಮಾಡ್ತಾ ಇದ್ದೀರಾ ತಾತ ಇಲ್ಲಿ?
ಅಯ್ಯೋ, ಕ್ಲಾಸ್ ಹೇಳ್ಕೊಟ್ಕೊಡ್ತಾ ಇದೀನಪ್ಪ.
ಯಾರಿಗೆ?
ನನ್ ಮೊಮ್ಮಗಳಿಗೆ ನೋಡು, ಎಷ್ಟ್ ಚಿಕ್ಕಳಿದ್ದಾಳೆ.
ನಾನೇನ್ ಚಿಕ್ಕೋಳಲ್ಲ, ಆಲ್ರೆಡಿ ಮಕ್ಕಳು.
ಅಯ್ಯೋ ನೋಡಿ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ಟಿದ್ದಾರೆ, ಎಷ್ಟು ಚಿಕ್ಕಳಿದ್ದಾಳೆ. ಅಯ್ಯೋ ಹೇಗಿದ್ಯಮ್ಮ?
ಚೆನ್ನಾಗಿದ್ದೀನಿ.
ಅಯ್ಯೋ
ಯಾಕೆ?
ಇಷ್ಟ್ ಚಿಕ್ಕ ಹುಡುಗಿಗೆನೆ ಒಂದ್ ಚಿಕ್ಕ ಕಾಕು ಕಾಕು. ಏನಿದ್ರು
ಹಾಯ್.
ಎದುರ್ತಾಳೆ. ಅಯ್ಯೋ ಫ್ರೆಂಡ್ಸ್, ಯಾರಾದ್ರೂ ಪ್ಲೀಸ್ ನನ್ ಕೂದಲು ಕಲರ್ ಮಾಡಿ. ಏನಮ್ಮ, ಏನ್ ಹೆಸರು?
ಆ, ಗಿರಿಜಾ.
ಗಿರಿಜಾ. ದರ್ಶನ್ ಬಗ್ಗೆ ಏನಾದ್ರೂ ಹೇಳು.
ಆ ದರ್ಶನ್ ನಂಗೆ ತುಂಬಾ ಬೆಸ್ಟ್ ಬ್ರದರ್. ಆ ಅಂದ್ರೆ ಅವ್ನು ಯಾವಾಗ್ಲೂ ಎಷ್ಟೇ ಕಷ್ಟ ಬರ್ಲಿ, ಏನೇ ಆಗ್ಲಿ, ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾನೆ. ಆ, ಏನೇ ಬಂದ್ರು ಫೇಸ್ ಮಾಡ್ತಾನೆ. ಆ ನನ್ಗೆ ಅಂದ್ರೆ ಸಂಕ್ರಾಂತಿ ಮೂಮೆಂಟ್ ತುಂಬಾ ಸ್ಪೆಷಲ್ ಇದೆ ಅವನ್ ಜೊತೆ.
ದರ್ಶನ್ ಅವ್ರ ಜೊತೆ ಏನ್ ಸ್ಪೆಷಲ್?
ಆ ಅದೇ ಫಸ್ಟ್ ಟೈಮ್ ನಾನು ಅವನ ಜೊತೆ ರೀಲ್ ಮಾಡಿದ್ದು. ನಾನ್ ಮಾಡೇ ಇರ್ಲಿಲ್ಲ ಯಾವ್ದೇ ರೀಲ್ಸ್ ಆಗ್ಲಿ ಏನಾಗ್ಲಿ. ತುಂಬಾ ಚೆನ್ನಾಗ್ ಬಂತು.
ಓ, ಅಂದ್ರೆ ಫುಲ್ ಖುಷಿ ರೀಲ್ಸ್ ಇನ್ಸ್ಟಾಗ್ರಾಮ್.
ಹ್ಮ್
ಸೊ ಇವಾಗ್ಲೂ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಾ ಇದ್ದೀರಾ ಹೆಂಗೆ?
ಇಲ್ಲ ಇಲ್ಲ, ನನ್ ಮೇಕಪ್.
ಮೇಕಪ್ ಆರ್ಟಿಸ್ಟ್. ಓ, ಮೇಕಪ್ ಅಲ್ಲೇ ನಿಮ್ ಪ್ರೊಫೆಷನಲ್ ಎಲ್ಲಿ ಲೈಕ್?
ಹಾ, ಹೌದು. ನಂಗೆ ಎವ್ರಿ ಮೂಮೆಂಟು ದರ್ಶನ್ ಅಮ್ಮಂಗೆ ಮತ್ತೆ ದರ್ಶನ್ ಮೇಕಪ್ ಮಾಡ್ಬೋದಾಗೆಲ್ಲ ತುಂಬಾ ತುಂಬಾನೇ ಖುಷಿ ಆಗುತ್ತೆ.
ಹೌದಾ? ಸೊ ನೆಕ್ಸ್ಟ್ ತಾತನ್ಗೆ ನನ್ಗೆ ಮಾಡಿ ಅಂತೆ ಮೇಕಪ್.
ಏ ನೋಡಮ್ಮ, ಈ ಮೀಸೆ ಮತ್ತೆ ಈ ಕೂದಲು ಮಾತ್ರ ಕಲರ್ ಮಾಡ್ಬಿಡು ಸಾಕು.
ಆ ಡೆಫಿನೆಟ್ಲಿ. Thank ಆಯ್ತಾಯ್ತು.
ಆಯ್ತು. ಅಯ್ಯೋ ಫ್ರೆಂಡ್ಸ್, ಚಿಕ್ಕ ಹುಡುಗಿ ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಒಂದ್ ಸೊಪ್ಪು ಸಿಗುತ್ತೆ. ಹಲೋ, ಹೆಂಗನ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓ ಗುಡ್. ನೋಡಿ ಎಷ್ಟ್ ಚೆನ್ನಾಗ್ ಅವ್ರೆ. ದರ್ಶನ್ ಬಗ್ಗೆ ಏನಾದ್ರು ಹೇಳಿ.
ದರ್ಶನ್ ತುಂಬಾ ಒಳ್ಳೆ ಹುಡುಗ.
ಮತ್ತೆ ಕೇಳ್ತಾನೆ, ಕೋಪ ಮಾಡ್ಕೊಂತಾನೆ.
ಹೇಳಿದ ಮಾತು ಕೇಳ್ತಾನೆ, ಒಂದೊಂದ್ಸಲ ಕೋಪ ಮಾಡ್ಕೋತಾನೆ. ಹ್ಮ್ ಇನ್ನೂ ಚೆನ್ನಾಗೆ ಆಂಕರ್ ಮಾಡ್ಬೇಕು.
ಇನ್ನು ಚೆನ್ನಾಗ್ ಕೋಪ ಮಾಡ್ಕೋ, ಹೇಳಿದ್ ಮಾತ್ ಕೇಳ್ಬೇಡ.
ಇನ್ನೂ ಇಂಪ್ರೂವ್ಮೆಂಟ್ ಇನ್ನೂ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು ಅವನು.
ಮತ್ತೆ ಎಸ್ ಯಾಕ್ ಬೇಕು ಮೇಕಪ್ ಎಲ್ಲ ಯಾವ್ದ್ರಲ್ಲಿ?
ಹ್ಮ್ ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕು.
ಎಸ್, ಮತ್ತೆ ವಿಶ್ ಮಾಡಿ.
Happy birthday Darshan.
Happy birthday Darshan.
ಹ್ಮ್
Darshan ನೀವೇನಾಗ್ಬೇಕು?
ಅವ್ರ ಮಾವ.
ಹಾ, ಹೆಣ್ ಕೊಡಲ್ಲ ಇಲ್ಲ ಅಂದ್ರೆ, ಇನ್ಕ್ರಿಮೆಂಟ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಾ?
ಹ್ಮ್ ಹ್ಮ್.
Thanks. ಇವತ್ತು ನನ್ಗೆ ಒಂದು ಲವರ್ ಸಿಕ್ಬಿಟ್ಟಿದ್ದಾನೆ. ತುಂಬಾ ದಿನದಿಂದ ಸಿಂಗಲ್ ಆಗಿದ್ದೆ, ಇಷ್ಟ ಆಗಿದೆ ಪಾಪ. ಸೊ ಹುಡುಗನು ಚೆನ್ನಾಗಿದ್ದಾನೆ, ಗುಂಡ್ ಗುಂಡಾಗಿದ್ದಾನೆ.
ಇಲ್ಲ,
ಹಾ, ಹೌದಲ್ವಾ ಬ್ರೋ? ನಿಜ ಅಲ್ವಾ?
ಹೌದೌದು, ಎಸ್ ಎಸ್ ಹೌದು ನಿಜ.
ನಿಜ ಅಲ್ವಾ? ಹಾ, ಸೊ ಹೇಳಿ ದರ್ಶನ್ ಬಗ್ಗೆ ಏನಾದ್ರು ಹೇಳಿ.
ನನ್ನ ಹೆಸರು
ಅವನ
ದರ್ಶನ್ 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 ಎಲ್ಲ ದರ್ಶನ್ ಬಗ್ಗೆ, ದರ್ಶನ್ ದರ್ಶನ್ ಬಗ್ಗೆನೇ ಹೇಳಿ.
ಎಲ್ಲ ದರ್ಶನ ಇವಾಗ ಏನ್ ಮಾಡೋದು? ಡೆಕೋರೇಷನ್ ಮಾಡಿದೆ
ಓ, ಡೆಕೋರೇಷನ್ ಮಾಡಿದ್ದೆ ನೀವು, ಎಷ್ಟು ಖರ್ಚಾಯ್ತು?
ನಮ್ ನಮ್ದೇ ಇವೆ ಕೆಳಗಡೆ ಕೆಳಗಡೆ.
ಎಸ್ ಹಾ ಹೇಳಕ್ಕ.
ಆರಾಮ
ಎಸ್, ಆರಾಮಾಗಿದ್ದೇನೆ.
ಆರಾಮ.
ಹುಡ್ಗಿ ಕಾಣಿಸಿದ್ಲ ಅಂತ ನನ್ನ ಹತ್ಬಿಟ್ಟಿದ್ಯಾ?
ನೀವು ಹುಡುಗಿ ಜೊತೆ ಇರ್ತೀರ, ನಾನೇನ್ ಮಾಡಕ್ಕಾಗಲ್ಲ ಇವಾಗ ಹೇಳಿ.
ಅಯ್ಯೋ, ಸುಳ್ ಸುಳ್ಳು ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ನೀವು ಹುಡುಗಿ ಜೊತೆ ಇದ್ದೀರ, ನಮ್ಮ ಹತ್ರ ಬಂದೇ ಇಲ್ಲ. ಹುಡುಗರು ಮರ್ತೋಗ್ಬಿಟ್ಟಿದೀರ.
ಯಾವ ಒಂದ್ ಹುಡ್ಗಿ ಜೊತೆ ನಂಗೆ ಮೀಟ್ ಮಾಡಿಲ್ಲ, ಏನಿಲ್ಲ, ಎಲ್ಲ ಸುಳ್ಳು ಹೇಳ್ತಾರೆ. ಹೌದಲ್ಲ ಕಣೋ?
ಹ್ಞೂ, ನಿಜ ನಿಜ. ಅವನು ಬರೀ ಹುಡುಗಿನೇ ನೋಡೋದು ಅವ್ನು ಜಾಸ್ತಿ.
ನಿಜ ನಿಜ. ಎಸ್, ಹುಡ್ಗಿರ್ನ ನೋಡ್ಕೊಂತಾನೆ, ನನ್ ಮೇಲೆ ಹೇಳ್ತಾನೆ.
ಹ್ಞೂ,
ಹೇಳಕ್ಕ, ಯಾಕೆ ದರ್ಶನ್ ಬಗ್ಗೆ ಏನಾದ್ರು ವಿಶ್ ಮಾಡು. ದರ್ಶನ್ ಎಸ್ ಮಾಡ್ಬಿಟ್ಟು ಬಂದೆ ಅವಾಗ್ಲೇ.
ವಿಶ್ ಮಾಡ್ದ ನೀವು ದರ್ಶನ್ಗೆ? ಹೆಂಗಿತ್ತು ಡೆಕೋರೇಷನ್?
ತುಂಬಾ ಚೆನ್ನಾಗಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾನೆ ನನ್ ಮೊಮ್ಮಗ.
ಇಷ್ಟೆಲ್ಲ ಏನಿಲ್ಲ ಬಿಡಿ.
ಕೋಟಿ ಕೋಟಿ ಲಕ್ಷ ಲಕ್ಷ. ಏ ಸುಮ್ಮನೆ ಇರು, ತಮಾಷೆ ಮಾಡ್ತಾ ಇದ್ದೀನಿ. ನಾವಂದ್ರೆ ಗೊತ್ತಲ್ಲ, ಕೋಟಿ ಕೊಳಕಣಲೆ.
ಓ
ಹೌದಲ್ಲ, ಸಾವ್ಕಾರ ಗಾಂಧಿ, ಸಾವ್ಕಾರ ಗಾಂಧಿ ತಾನೆ?
ನಿಜ,
ಎಸ್, ಕೋಟಿ ರೂಪಾಯಿ ನಾವು ಕುಟ್ಕೋಶಿಯಲ್ಲಿ ಹಾಕೊಂಡ್ಬಿಡ್ತೀನಿ ಕಟ್ಟಿ.
ಡೆಕೋರೇಷನ್ ಮಾಡಿದ್ಯಾ ಅವನು? ಎಷ್ಟಾಯ್ತು ರಾಜು?
ಎಷ್ಟು ಕೋಟಿ ಇಕ್ಕಿದ್ದೀರಾ?
ಹಾ, ಕುಟ್ಕೋಶಿಯಲ್ಲಿ ಇದೆ, ತುಂಬಾ ಕೋಟ್ಯಾಂತರ ರೂಪಾಯಿ ಇದೆ ನನ್ ಕುಟ್ಕೋಶಿಯಲ್ಲಿ.
ಇದು ಎಷ್ಟು ಕೋಟಿ ಹೇಳಿ?
ಮೊನ್ನೆ ಗೊತ್ತಿಲ್ಲ ಗುರು.
ದೊಡ್ಡ ಕೋಟಿ ಮತ್ತೆ ಕೋಟಿ ಹೇಗಿಕ್ತೀರಾ ಹೇಳಿ?
ಎಸ್, ಕೋಟಿಗೆ ಎಷ್ಟು ತಾನೆ
ಹೇಳಿ ನೀವ್ ಹೇಳಿ. ಕೋಟಿ ಹೇಳಿ.
ಎಷ್ಟು ತಾತಪ್ಪ?
ಫ್ರೆಂಡ್ಸ್? ಕೋಟಿಗೆ ಎಷ್ಟು ತಾನೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಅವ್ರು ಹೇಳ್ತಾರೆ ಗುರು, ತಲೆ ಕೆಡಿಸ್ಬೇಡ.
ನೀವ್ ಹೇಳಿದ್ರೆ ಇವಾಗ ನಂಗೆ
ಅಯ್ಯೋ, ವಯಸ್ಸಾಯ್ತು ಗುರು, ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲ.
ಎಷ್ಟು ವಯಸ್ಸಾಯ್ತು, ಹುಡುಗಿ ಬಿಡಲ್ವಲ್ಲ.
ಸರಿ ಹೋಗ್ಲಿ, ಅಜ್ಜಿನ ಎಲ್ಲಿ ಬಿಟ್ಬಿಟ್ಟು ಬಂದಿದೀಯಾ?
ಅಜ್ಜಿ ಕರ್ಕೊಂಡೋಗ್ ನೀನೇ ಅಜ್ಜಿನ. ಶಾಂತ.
ಬಿಡಲ್ಲ ಎಲ್ಲ.
ವಿಡಿಯೋ ತೋರಿಸ್ತೀನಿ, ಅಜ್ಜಿನೂ ನೋಡ್ತೆ.
ಏ, ಎಲ್ರು ಏನ್ ಗ್ಲಾಸ್ ಏನ್ ಮಾಡ್ತಾ ಇದೀರ? ವೀಡಿಯೋ ತರ್ತೀನಿ ವೀಡಿಯೋ ತರ್ತೀನಿ ಅಂತ ಹೇಳ್ಬಿಟ್ಟು
ಐತೆ ಐತೆ ನಿಂಗೆ
ನಿನ್ ಲವರ್ ಜೊತೆ ಹಾಕೊಡ್ತೀನಿ.
ನೋಡು, ನಿಂಗೆ ಐತೆ. ಮನೆಗೆ ಹೋಗು, ಎಲ್ಲ ನೋಡಿ ನೋಡಿರತ್ತೆ ಇವಾಗೆಲ್ಲ ಅಜ್ಜಿ.
ಅಯ್ಯೋ ಶಾಂತ, ಹಾ, ಅಜ್ಜಿನ ಕರ್ಕೊಂಡೋಗು.
ಅಜ್ಜಿ ಹೆಂಗವ್ರು ಇವಾಗ? ಎಲ್ಲಿದ್ದಾರೆ?
ಅಜ್ಜಿನ ಮಾಲಲ್ಲಿದ್ದಾಳೆ.
ಹಾ, ಮಾಲಲ್ಲಿ. ನೀವ್ ಹೋಗಿಲ್ಲ ಯಾಕೆ?
ಅಯ್ಯೋ, ಶಾಪಿಂಗ್ ಮಾಡ್ಕೊಂತಾರೆ ಗುರು.
ಶಾಪಿಂಗ್ ಹುಡುಗಿ ಇವಾಗ ಹುಡುಗಿರೆಲ್ಲ ಸೇರಿದಾರಲ್ಲ, ಇವ್ರು ಶಾಪಿಂಗ್ ಕರ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀವಿ?
ಎಸ್, ನಾನು ಹೋದ ಅಂದ್ರೆ ಅಯ್ಯೋ ಗುರು, ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಆ ಅಜ್ಜಿನ ಬಿಟ್ಬಿಟ್ಟು ಬಂದಿದ್ದೀನಿ.
ಹ್ಮ್ ಅಯ್ಯೋ, ನೀವು ಕೋಟಿ ಕೂಡ ತಾನೆ
ಇವ್ರನ್ನೆಲ್ಲ ಕರ್ಕೊಂಡ್ ಹೋಗಕ್ ಆಗಲ್ಲ. ಹಾ, ಕೋಟಿ ಕುಲ ಮರ್ತೋಗ್ಬಿಟ್ಟಿದ್ದೆ, ಕುಟ್ಕೋಶಿಯಲ್ಲಿ ಇದೆ.
ಬರ್ತಾ ಬಿಟ್ಟಿದ್ದೀರಾ?
ಎಸ್, ಮರ್ತೋಗ್ಬಿಟ್ಟಿದ್ದೀನಿ, ಕುಟ್ಕೋಶಿಯಲ್ಲಿ ಇದೆ
ಕಾಸಿಲ್ಲ ಅಂತೀರಾ, ಕುಲ ಅಂತೀರಾ, ಏನಂತ ಹೇಳಿ?
ಗುರು.
ಹ್ಮ್ ಹೇಳಿ.
ಹುಡುಗಿಯರ್ಗೋಸ್ಕರ ಯಾರು ದುಡ್ಡು ಖರ್ಚು ಮಾಡೋದು ಗೊತ್ತಾ?
ನೀ ಖರ್ಚು ಮಾಡ್ತೀರಾ?
ಹಾ, ನಾನು
ಹುಡುಗಿರೇ ಇರ್ತೀನಿ, ಹುಡುಗಿ ಜೊತೆ ಇರ್ತೀರಾ, ಹುಡುಗಿ ಜೊತೆ ಎಲ್ ಬರ್ತೀರಾ?
ನಾನ್ ಬರ್ತೀನಿ ಗುರು.
ಎಲ್ ಬರ್ತೀರಾ ಹೇಳಿ?
ಸುಮ್ನೆ ಆವಾಗ ಹುಡುಗಿರ್ ನೋಡ್ಬಿಟ್ಟು ಒಂದ್ ಚಾಕ್ ಕೊಟ್ಬಿಟ್ಟು ಬರ್ಬೇಕು ಅಂತ.
ಹೆಂಗೆ ನೀವು ಹುಡುಗಿ ಜೊತೆ ಇರ್ತೀರಿ? ನಮ್ಮ ಹತ್ರ ಆವಾಗ ಆವಾಗ ಬರ್ತೀರಾ ನೀವು ಅಷ್ಟೇ ಇಲ್ಲಿಗೆ.
ಆ ಏಯ್, ನೀನ್ ಹುಡುಗಿ ಆಗಿ ಡೈಲಿ ಬರ್ತೀನಿ
ಅಯ್ಯೋ, ನಾನು ಬಿಡಪ್ಪ, ನಾನು
ಮತ್ತೆ ನೋಡು, ಅವಾಗ ಹೋಗ್ಲೇಬೇಕಲ್ಲ, ಹುಡುಗಿಯರ ಹತ್ರ ಮಾತಾಡ್ಬೇಕಲ್ಲ, ಹೌದಲ್ಲ?
ಹೌದು,
ಹಾ, ಹೇಳಿ ಇವಾಗ ದರ್ಶನ್ಗಾಗಿ ಹೇಳು, ವಿಶ್ ಮಾಡು.
ಅವನು ಒಂಥರ ಹುಡುಗಿ,
ಆ ಅಯ್ಯ, ಛೀ ಛೀ.
ಅವನು ಹುಡುಗಿನೇ, ಹೋಗು
ಇವ್ರು ಬರ್ತಾರೆ ನೋಡಿ, ಹೆಂಗ್ ಕಾಣ್
ಏನು?
ಬರ್ತಡೆ ಹೆಂಗ್ ಕಾಣ್ತಾ ಇದಾರೆ?
ಅಯ್ಯೋ, ತುಂಬಾ ಚೆನ್ನಾಗಿದೆ ಡೆಕೋರೇಷನ್. ಸೂಟು ಗೂಟು ಮದ್ವೆ ತರ ಕೊಟ್ಟಿದ್ದಲ್ಲ ಗುರು.
ಹ್ಮ್ ಫಸ್ಟ್ ನೀವು ಹುಡುಗಿ ತಾನೇ ಹಾಕಿದ್ದು, ಹುಡುಗ ತಾತ ಹಂಗಾಗಿದೆ.
ಏನನ್ನ ಪ್ರಶ್ನೆ ಕೇಳ್ತಾನೆ ಫ್ರೆಂಡ್ಸ್, ಎಲ್ಲ ಎಡಿಟ್ ಮಾಡ್ಬಿಟ್ಟು ಹಾಕಿ.
ಎಡಿಟರ್ ಇಲ್ಲ, ಕಟ್ ಕಟ್ ಎಲ್ಲ ಕಟ್ ಮಾಡಲ್ಲ.
Cut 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 ಮಾಡ್ಬಿಡಿ.
ಏನ್ ಕಟ್ ಮಾಡ್ಬೇಕು?
ಏನನ್ನ ಪ್ರಶ್ನೆ ಕೇಳ್ತಾನೆ, ಗೆಟಪ್ ಚೇಂಜ್ ಮಾಡ್ಕೊಂಡ್ಬಿಟ್ಟು ಒಂದೊಳ್ಳೆ ಹುಡುಗಿ ನೋಡ್ಬೇಕು ಅಂತ ಹೇಳಿದ್ರು ನೋಡಕ್ ಕೊಡಲ್ಲ, ಏನಿಲ್ಲ.
ನಾನೇನ್ ಹೇಳ್ತಾ ಇರೋದು ಹೇಳ್ರಿ, ಹುಡುಗಿ ತಾನೇ ಹುಡುಗ ಚೆನ್ನಾಗಿದ್ದೀರ ಅಂತ ಹೇಳ್ತಾ ಇರೋದು ನಾನು.
ಓ ಹುಡುಗ ಹೊಗಳು ಉಗುಳ್ತಾ ಇದ್ದಾನೆ ನೋಡಿ ಫ್ರೆಂಡ್.
ಹೊಗಳ್ತಾ ಇದೀನಿ. ಏನಂತ ಹೇಳ,
ಉಗುಳಪ್ಪ ಉಗುಳು, ವಯಸ್ಸು ಏನ್ ಮಾಡ್ತೀಯ?
ವಯಸ್ಸು ನಿಮ್ ವಯಸ್ಸು ಆಗ್ಬಿಟ್ಟಿದೆ, ಅಜ್ಜಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಾ, ಎಲ್ಲ ಹುಡುಗಿ ಯಂಗ್ ಲೇಡೀಸ್ ನೋಡ್ತಾ ಇದ್ದೀರಾ, ಏನ್ ಮಾಡೋದು?
ಎಸ್ ಎಸ್, ಓಲ್ಡ್ ಮಾಡಲ್ ಎಲ್ಲ ಬಿಡ್ಲೇಬೇಕಲ್ಲ, ನ್ಯೂ ಮಾಡಲ್ ಎಲ್ಲ ತಗೊಂಡ್ ಬರ್ಲೇಬೇಕು.
ಹೌದು,
ಹಾ, ಅಂತ ಹೇಳೋದು.
ಓಕೆ, ಇಷ್ಟು ನೋಡಿ ಇವಾಗ ದರ್ಶನ್ಗೆ.
ಹ್ಯಾಪಿ ಬರ್ಡೇ ದರ್ಶನ್.
ದರ್ಶನ್ ಮತ್ತೇನಾದ್ರು ಹೇಳಿ ನಿಮ್ ಫ್ರೆಂಡ್ ಬಗ್ಗೆ.
ಫುಲ್ ಅಭಿಮನ್ಯು.
ಅಭಿಮಾನಿಗಳೇ ನಮ್ಮನೆ ದೇವ್ರು.
ನಮ್ಮನೆ
ಎಸ್, ನಾವು ಡಿ ಬಾಸ್ ಅಭಿಮಾನಿ, ಜೈ ಡಿ ಬಾಸ್.
ಜೈ ಜೈ ಬಾಸ್.
ಯಾರಾದ್ರೂ ಒಂದು ಡೈಲಾಗ್ ಹೇಳು ಡಿ ಬಾಸ್.
ನಾನೇ ನಡೆದಿದ್ದೆ ದಾರಿ.
ಹೇಳು,
ಬನ್ನಿ ಬ್ರೋ, ಹೇಳಿ.
ಬ್ರೋ ಬ್ರೋ ಬನ್ನಿ, ಬ್ರೋ ಬನ್ನಿ ಬ್ರೋ.
ಒಂದ್ ಸಾಂಗ್ ಹಾಡೋಣ.
ಸಾಂಗ್ ಇಲ್ಲ, ಅಜ್ಜಿನ ಕರ್ಕೊಂಬ ಡ್ಯಾನ್ಸ್ ಮಾಡ್ತೀನಿ.
ಅಯ್ಯೋ ಏಯ್, ನನ್ನ ಕವರ್ ಆಗ್ತಾವ ನೋಡಿ ಫ್ರೆಂಡ್ಸ್.
ಅಜ್ಜಿ ಅಜ್ಜಿ ತಾತ ಜೊತೆ ಆಗಲ್ಲ,
ಓ, ನೀನ್ ಮಾತ್ರ ನಮ್ಮ ಹುಡುಗಿನೆಲ್ಲ ಬಂದು ನೋಡಲ್ಲ?
ಎಸ್,
ನಾನೆಲ್ಲ ಅಜ್ಜಿ ಬೇಡ ಬಿಡು, ಅಜ್ಜಿ ಎಲ್ಲ ಓಲ್ಡ್ ಮಾಡಲು
ನಾನ್ ದೊಡ್ಡವನ್ ಗುರು.
ಅಜ್ಜಿ ಬರ್ಬೇಕು, ಅಜ್ಜಿ ಅಜ್ಜಿ ಬಂದ್ರೆ ಎಲ್ಲ
ಅಜ್ಜಿ ಕುಲ್ಕಗೇಡ ಕುಲ್ಕಗೇಡ ತಿಲ್ಕೋ, ನೀ ಕುಲ್ಕೋ ಮುಂಚೆ
ಬೇಡ. ಕಲ್ಕು ಮುಂಚೆ
ಎಲ್ಲ
ಯಾಕಂತೇಳಿ ಕುಲ್ಕೋ.
ಯಾವಾಗ ಹೇಳಿ.
ಅಜ್ಜಿ ನನ್ನ ಕುಲ್ಸ್ಕೊಡು ಹೋಗ್ಲಿ ಆ ಕಡೆ.
ಕರ್ಕೊ ಬನ್ನಿ ಹೋಗಿ ಬೇಗ.
ಅಯ್ಯೋ ಬೇಡ ಗುರು.
ಫೋನ್ ಮಾಡ್ರಿ ಅವ್ರಿಗೆ.
ಅಜ್ಜಿಗ ಫೋನ್ ಇಲ್ಲ.
ಹಾ, ಫೋನ್ ಇಲ್ಲ,
ಫೋನ್ ಇಲ್ಲ.
ಎಸ್, ಫೋನ್ ಇಲ್ಲ.
ತಗೊಳ್ಳಿ ಫೋನ್.
ನಂಗೊಂದ್ ಮರ್ತೋಗ್ಬಿಟ್ಟಿದ್ದೀನಿ, ಆಮೇಲೆ ಹೇಳ್ತೀನಿ.
ಆಯ್ತು, ಈ ಹುಡುಗಿ ನಂಬರ್ ಹೇಳಿ.
ಯಾವ್ದು
ಇಲ್ಲಿ ಇರೋರ್ದು ಯಾರ್ದಾರ ಒಬ್ರದ್ದು.
ಎಲ್ಲ ಗೊತ್ತು ತಾತಂಗೆ,
ಬರ್ತಾ ಬಂದಿದ್ದೀರಾ?
ನನ್ಗೇನು ಗೊತ್ತಿಲ್ಲ ಗುರು.
ಗೊತ್ತು ಎಲ್ಲ.
ಎಲ್ಲ ನೋಡಕ್ ಚೆನ್ನಾಗಿ ಅವ್ರೆ.
ಫುಲ್ಲು ಎಂಜಾಯ್, ಚಳಿ ಚಳಿ ಫುಲ್ಲು ಚಳಿ ಚಳಿ.
ಮುಖ ತೊಳ್ಕೊಂಡ್ ಮುಖ ತೊಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಹೆಂಗಿದ್ದಾರೆ ಅಂತ. ಇದೆಲ್ಲ ಯಾರು
Super super full super.
super.
ತಾತ, ಇದು ಅಜ್ಜಿ ಮಾಡ್ತಾ ಇದೀಯಾ, ಏನ್ ಮಾಡ್ತಾ ಇದೀಯಾ ಅಂತ. ನಾನ್ ಮೇಕಪ್ ಮಾಡ್ಕೊಂಡಿಲ್ಲ, ನ್ಯಾಚುರಲ್ ಬ್ಯೂಟಿ.
ನಿಜಾನ
ನೀನ್ ನಂಗ್ತೀಯ?
ನಾನ್ ನಂಬಲ್ಲ.
ನಾ ನಾನು ನಂಗಲ್ಲ ನೋಡಿ ಗುರು. ಮುಖ ತೊಳ್ಕೊಂಡ್ಬಿಟ್ಟು ಬಾ ಅಂತ ಹೇಳಿ ಅವಾಗ ನಂಗ್ತೀನಿ.
ಹೇಳ್ರಿ,
ಎಲ್ಲ ಒರಿಜಿನಲ್ ಬ್ಯೂಟಿ ಹುಡುಗಿರ್ದೆಲ್ಲ.
ನಾ ಹಾ ಒರಿಜಿನಲ್ ಬ್ಯೂಟಿ. ಇವಾಗೆಲ್ಲ ನಾನೆಲ್ಲ.
ಇವ್ರಿಗೆ ಲವರ್ ಅವ್ರ ಇದಕ್ಕೆ ಹೇಳ್ತಾ ಇರೋದು, ಲವರ್ ಅವ್ರೆ ಇದಕ್ಕೆ ಎಲ್ಲರಿಗೂ ಬಿಟ್ಟಿ.
ಹಾ, ಲವರ್ ಯಾರ್ಯಾರು? ಹಾ, ನಾವ್ ಇಬ್ರು ಸಿಂಗಲ್. ಯಾರು ಒಬ್ಬ ಹುಡುಗಿನೂ ಇಲ್ಲ, ಏನಿಲ್ಲ.
ಹಿಂಗ್ ಹೇಳಿ ಎಷ್ಟ್ ಜನ ಮೇಂಟೈನ್ ಮಾಡ್ತಿದ್ಯಾ ತಾತ ನೀನು?
ಹೇಳ್ರಿ ತಾತ, ತಾತ ಹೇಳ್ರಿ ತಾತ ಇವಾಗ.
ಓ ಒನ್.
ಹಾ ಹೇಳಿ ಬ್ರೋ.